ನೋಡಿ ನಮ್ಮನೆ ಬುಲ್ಲಣ್ಣ ಇಲ್ಲಿ ಮೀಸೆಯನ್ನು ಗಾಡಿ ಹಿಂದ್ಗಡೆಗೆ ಅದು. ಫ್ರೆಂಡ್ಸ್, ಇದೊಂದು ಗಡ್ಡೆ, ಅಂದರೆ ಇದು ಗೆಣಸು.
ಫ್ರೆಂಡ್ಸ್, ಇವತ್ತು ನಮ್ಮನೇಲಿ ಕೆಸವಿನ ಸೊಪ್ಪಿನ ಗೊಜ್ಜು. ಮಳೆಗಾಲಕ್ಕೆ ಇದೊಂದು ಸ್ಪೆಷಲ್ ಅಲ್ವಾ ಹಳೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಪೈನಾಪಲನ್ನು ಕಟ್ ಮಾಡಿ ಹಾಕಿದ್ದೇನೆ ಒಂದು ಬಾಕ್ಸಲ್ಲಿ, ಮತ್ತು ಅದಕ್ಕೆ ಸೂಜಿ ಮೆಣಸನ್ನು ಹಾಕಿದ್ದೇನೆ.
ನೋಡಿ, ನಾವು ಆ ಗಟ್ಟಿದಿಡುವುದಿಲ್ಲ ಮತ್ತು ಹಲಸಿನ ಬೇಳೆಯನ್ನು ಕೂಡ ಹಾಕೋದಿಲ್ಲ. ಅದೆಲ್ಲನೂ ತೆಗೆದು ಈ ಥರದ್ದು ಬಿಳಿ ಬಿಳಿ ಅದೊಂದು ಇರ್ತದೆ ನೋಡಿ, ಅದನ್ನು ನೀರು ಹಾಕಿ ಬೇಯಿಸಿ. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಂ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. Let's go. ನೋಡಿ ನಮ್ಮನೆ ಬುಲ್ಲಣ್ಣ ಇಲ್ಲಿ ಮೀಸೆಯನ್ನು ಗಾಡಿ ಹಿಂದ್ಗಡೆಗೆ ಅದು ಮಡ್ಗಡ ಅಂತ ಹೇಳ್ತಾರೆ ಅಲ್ವಾ ಗೈಸ್, ಅದಕ್ಕೆ ತೋರಿಸ್ಕೊಳ್ಳೋದು ನೋಡಿ ಅವನು. ನೋಡಿ ನೋಡಿ, ಮತ್ತು ಚಕ್ರಕ್ಕೆ ಉಗುರನ್ನು ಹಾಕಿ ತಿಕ್ಕೊಳ್ಳೋದು. ನೋಡಿ ನೋಡಿ, ಮೀಸೆಯನ್ನು ತೋರಿಸ್ಕೊಳ್ಳೋದು ಹೀಗೆ ಇವನು ಬುಲ್ಲಣ್ಣ. ನೋಡಿ ನೋಡಿ, ಒಂದಿಂದಲೇ ನಮ್ಮನೆ ಬುಲ್ಲ ಏನೇನು ಕೆಲಸ ಮಾಡ್ತಂತ ಹೇಳೋದಕ್ಕಾಗೋದಿಲ್ಲ ಗೈಸ್. ಎಲ್ಲೆಲ್ಲೋ ಮಲಗೋದು, ಎಲ್ಲೆಲ್ಲಿ ಏನೇನೋ ಮಾಡ್ತಾ ಇರ್ತಾನೆ ಅಂತೂ ಅವನು. ಅವನಷ್ಟಾಗ ಅವನು ಬಿಡಬೇಕು, ನೋಡಬೇಕು ಗೈಸ್ ಅವಾಗ ಅವನ. ಅಲ್ಲ ಬುಲ್ಲ, ಬುಲ್ಲಣ್ಣ, ಏ ಬುಲ್ಲಣ್ಣ, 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 ಎಂತಗದಿ ಮೀಸೆ? ನೋಡಿ ನೋಡಿ, ಅಲ್ಲೂ ಮೀಸೆ ತೋರಿಸ್ಕೊಳ್ಳೋದು. ಹುಳ್ಕ ಹುಳ್ಕಣ್ಣ ಹುಳ್ಕಣ್ಣ, ಮೀಸೆ ಕಿತ್ತಾಕ್ವನ ನಿಂದು. ಅಲ್ಲೋದ ಹಿಂಗೆ ಮಾಡೋದು, ಬೈಕಿನ ಟೈರ್ಗೆಲ್ಲನೂ ಹಾಗೆ ಮಾಡೋದು, ಉಗುರು ಹಾಕೋದು. ನೋಡಿ ಇಲ್ಲಿ ಸೀಟೆಲ್ಲನೂ ಇವನು ಉಗುರು ಹಾಕಿ ಹಾಕಿ ಏನು ಮಾಡಿಟ್ಟಾನೆ ಅಂತ. ಮತ್ತು ನಾವು ಈ ಥರ ಮುಚ್ಚಿಡ್ತಾರೆ, ಆದರೆ ನನ್ನ ಸ್ಕೂಟಿಗೆ ಅವನಿಗೆ ಉಗುರು ಹಾಕೋದಕ್ಕೆ ಆಗೋದಿಲ್ಲ. ಅಂದರೆ ಇದೊಂಥರ ರಫ್ ಇದೆಯಲ್ಲ, ಇದನ್ನು ಮಾಡೋದಕ್ಕಾಗೋದಿಲ್ಲ ಅವನಿಗೆ ಅಲ್ಲ ಬಲ್ಲ. ಮತ್ತೆಲ್ಲ ಬೈಕನ್ನು ಚಿಂದಿ ಚಿತ್ರಾನ್ನ ಮಾಡಿಟ್ಟಿದ್ದೀನಿ ನೋಡಿ. ಇದು ಹಳೆ ಕವರು ಈ ಗತಿ ಮಾಡಿಟ್ಟಿದ್ದೇನೆ. ಅದಾದಮೇಲೆ ಅಣ್ಣ ಹೊಸ ಕವರ್ ಹಾಕ್ಸ್ಕೊಂಡು ಬಂದಿದ್ದಾನೆ. ಈಗ ಇದನ್ನು ಮುಚ್ಚಿಟ್ಟಿದ್ದು ಇವನ ಕಾಟದಲ್ಲಿ. ಇಲ್ಲಿ ನನ್ನ ಬೀರಣ್ಣ, ಬೀರ ಬೀರಣ್ಣ, ಇವನಿಗೆ ನಿದ್ದೆ ಗುಂಗು.
ರಾಕಿ ಅಣ್ಣ ಕೂರ್ತಾ ಕೂತಿದ್ದಾನೆ ನೋಡಿ. ಅಲ್ಲ ರಾಕಿ, ರಾಕಿ ಇಲ್ಲಿ ನೋಡ. ಆಯಿತು, ಎದ್ದಾಯ್ತು. ಅವನು ಮಾತಾಡ್ಸೋದೇ ಹೇಳೋದು. ಫ್ರೆಂಡ್ಸಲ್ಲಿ ಕೊಟ್ಟಿಗೆ ಹತ್ರ ಒಂದು ಹೊಸ ಚಪ್ರ ಮಾಡಿ ಅಲ್ಲಿ ಶೀಟನ್ನು ಹಾಕಿದ್ವಿ ನೋಡಿ. ಅದಂತೂ ಇಲ್ಲಿ ಮನೆ ಅಂಗಳದಲ್ಲಿ ನಿಲ್ಲೋದಕ್ಕೆ ಆಗೋದಿಲ್ಲ, ಕನ್ನಡಿ ಥರನೇ ಹೊಳೆಯುತ್ತೆ ನೋಡಿ. ಈ ಥರ ಸರಿ ಕಣ್ಣಂತೂ ಬಿಡೋದಕ್ಕೆ ಆಗೋದಿಲ್ಲ ಬೆಳಿಗ್ಗೆ ಟೈಮ್ ಮಾತ್ರ, ಮಧ್ಯಾಹ್ನ ನಂತರ ಹಾಗೇನೂ ಆಗೋದಿಲ್ಲ. ಬೆಳಿಗ್ಗೆ ಟೈಮಲ್ಲಿ ಮಾತ್ರ ಈ ಥರ ಕನ್ನಡಿ ಥರ ರಿಫ್ಲೆಕ್ಟ್ ಆಗ್ತದೆ ನೋಡಿ ಆ ಶೀಟ್ ಬಂದು. ಫ್ರೆಂಡ್ಸ್, ಇದೊಂದು ಗಡ್ಡೆ, ಅಂದರೆ ಇದು ಗೆಣಸಿನ ರೀತಿಯಾದಂಥ ರುಚಿ ಗೆಣಸೇ ಇದು ಒಂದು ರೀತಿ. ಇದು ನಮಗೆ ಅಂಗಡಿಯಲ್ಲೆಲ್ಲ ಕೆಂಪು ಗೆಣಸು ಸಿಗ್ತದೆ ನೋಡಿ, ಆ ಥರದ್ದಲ್ಲ. ಇದು ಹಳದಿ ಕಲರ್ ಗೆಣಸು ಗೈಸ್, ಸಿಕ್ಕಾಪಟ್ಟೆ ರುಚಿ ಇರ್ತದೆ. ಇದರ ಒಳಗಡೆಗೆ ಏನು ಕೆಂಪು ಗೆಣಸಲ್ಲಿ ಒಳಗಡೆಗೆ ಬಿಳಿ ಇರ್ತದೆ, ಆದರೆ ಈ ಗೆಣಸಲ್ಲಿ ಒಳಗಡೆಗೆ ಯೆಲ್ಲೋ ಕಲರ್, ಸಿಕ್ಕಾಪಟ್ಟೆ ರುಚಿ. ಹಾಗಾಗಿ ನಾನು ಇದೊಂದು ಗಡ್ಡೆಯನ್ನು ನೆಡೋದಿಕ್ಕೆ ಅಂತ ಇಟ್ಟಿದ್ದೆ ನೋಡಿ. ಇಲ್ಲಿ ಗಿಡ ಆಗಿದೆ, ಇದನ್ನು ನೆಡಬೇಕು. ಮತ್ತು ರಾಶಿ ಗಡ್ಡೆ ಮಾಡಿ ನಿಮಗೆ ತೋರಿಸ್ತೆ ಇದರ ಬಣ್ಣ ಆಗಲಿ ರುಚಿಯೆಲ್ಲ ಹೇಗಿರುತ್ತೆ ಅಂತ. ಇದ್ರ ಒಳಗಡೆಗೆ ಹಳದಿ ಕಲರ್ ಇರ್ತದೆ, ಇದು ಸಿಕ್ಕಾಪಟ್ಟೆ ರುಚಿ. ಮತ್ತೇನು ಇದು ಡಿಫ್ರೆಂಟ್ ಗೆಣಸು, ಹಾಗಾಗಿ ಇದಕ್ಕೆ ಎಂಥ ಗೆಣಸು ಅಂತ ಹೇಳ್ತಾರೆ ಅಂತ ಗೊತ್ತಿಲ್ಲ, ಅಂತೂ ಗೆಣಸೇ ಇದು ಪಕ್ಕ. ಹ್ಞೂ ಹಿಡಿಯ ಹಿಡಿಯ ಸುಂದ್ರಿ. ಫ್ರೆಂಡ್ಸ್, ಪೈನಾಪಲ್ ಎಲ್ಲ ನಮ್ಮಲ್ಲಿ ಖಾಲಿ ಆಯಿತು, ಇನ್ನೊಂದು ಎರಡು ಮೂರೇನೋ ಇದೆ ಈ ಥರದ್ದು ಸಣ್ಣ ಸಣ್ಣದು. ಹಾಗೆ ಇದರಿಂದ ಒಂದು ಉಪ್ಪಿನಕಾಯಿ ಮಾಡುವ ಹೇಳಿ ನಿನ್ನೆ ಕೂಡ ಒಬ್ಬರು ತಿಳಿಸಿದ್ರು ವಿಡಿಯೋಗೆ. ಇದು ನೋಡಿ ಸಣ್ಣದು, ಇದು ಒಂದರಿಂದ ಉಪ್ಪಿನಕಾಯಿ ಮಾಡುವ ಅಂತ ಇದ್ದೆ ಇವತ್ತು. pineapple pickle ಹೆಂಗೆ ಬರ್ತದೆ ಟೇಸ್ಟ್ ಅಂತ ನೋಡಬೇಕು.
ಫ್ರೆಂಡ್ಸ್, ಇವತ್ತು ನಮ್ಮನೇಲಿ ಕೆಸುವಿನ ಸೊಪ್ಪಿನ ಗೊಜ್ಜು. ಮಳೆಗಾಲಕ್ಕೆ ಇದೊಂದು ಸ್ಪೆಷಲ್ ಅಲ್ವಾ, ಹಳೇ ಕಾಲದ ತಿಂಡಿ ಇದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಕೆಸುವಿನ ಸೊಪ್ಪಿನ ಗೊಜ್ಜು. ಹಾಗೆ ಇವಾಗ ಎಲ್ಲನೂ ಸೊಪ್ಪನ್ನು ಕಟ್ ಮಾಡಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಬೆಂದಾದ ನಂತರ ಇದಕ್ಕೆ ತೆಂಗಿನಕಾಯಿ, ಹುಳಿ ಮತ್ತು ಖಾರವನ್ನೆಲ್ಲ ಸೇರಿಸೋದಲ್ವ, ಹಾಗಾಗಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ ಗೈಸ್. ಇವಾಗ ನಮ್ಮಲ್ಲಿ ಈ ವರ್ಷದ ಮಳೆಗಾಲಕ್ಕೆ ಇವತ್ತೇ ಮಾಡ್ತಾ ಇರೋದು ಕೆಸುವಿನ ಸೊಪ್ಪಿನ ಗೊಜ್ಜನ್ನು.
ಫ್ರೆಂಡ್ಸ್, ಇಲ್ಲಿ ನೋಡಿ ಕೆತ್ತಿನ ಸೊಪ್ಪು ಇಷ್ಟು ಬೆಂದಿದೆ. ಈಗ ಇದಕ್ಕೆ ತೆಂಗಿನಕಾಯಿ ಒಂದು ನಾಲ್ಕೈದು ಈರುಳ್ಳಿ, ಅದರ ನಂತರ ಹುಣಸೆಹಣ್ಣು, ಬೆಳ್ಳುಳ್ಳಿ, ಸೂಜಿ ಮೆಣಸು, ಹಾಗೆ ಕೋಕಂ ಸಿಪ್ಪೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಸೇರಿಸಿ ಸ್ವಲ್ಪ ಬೇಯಿಸಬೇಕು.
ಫ್ರೆಂಡ್ಸ್, ಇಲ್ಲಿ ನೋಡಿ ಪೈನಾಪಲನ್ನು ಕಟ್ ಮಾಡಿ ಹಾಕಿದ್ದೇನೆ ಒಂದು ಬಾಕ್ಸಲ್ಲಿ. ಮತ್ತು ಅದಕ್ಕೆ ಸೂಜಿ ಮೆಣಸನ್ನು ಹಾಕಿದ್ದೀನಿ, ಹಣ್ಣಾಗಿರುವಂಥದ್ದು ಒಂದು ಹತ್ತು ಹನ್ನೆರಡು ಇರ್ಬೋದು. ಇದಕ್ಕೆ ಈಗ ಬಿಸಿ ನೀರನ್ನು ತಣಿಸಿ ಹಾಕ್ತಾಯಿದ್ದೇನೆ. ಮುಳುಕುವಷ್ಟು ಹಾಕಿದ್ರೆ ಸಾಕು. ಅದಾದಮೇಲೆ ಈಗ ಉಪ್ಪನ್ನು ಹಾಕೋದು. ಮತ್ತು ವಿನೆಗರ್ ಹಾಕಿದ್ರೆ ಒಳ್ಳೆಯದು. ನನ್ನ ಮನೇಲಿ ಇವಾಗ ಖಾಲಿಯಾಗಿದೆ, ನಾನು ಆಮೇಲೆ ತಂದು ಹಾಕ್ತೀನಿ. ಮತ್ತು ಇದನ್ನು ಹೀಗೆ ಸ್ವಲ್ಪ ಮಿಕ್ಸ್ ಮಾಡಿ ಒಂದು ವಾರದ ನಂತರ ತಿನ್ನಲಿಕ್ಕೆ ಅಡ್ಡಿಲ್ಲ ನೋಡಿ, ಸೂಪರ್ ಆಗ್ತದಂತೆ. ಹಾಗೆ ನಾನು ಕೂಡ ಟೇಸ್ಟನ್ನು ನೋಡಬೇಕು. ಮತ್ತು ಆದಷ್ಟು ಫ್ರಿಜ್ಜಲ್ಲಿಟ್ಟರೆ ಒಳ್ಳೆಯದು ಅಂತ ಹೇಳಿದ್ದಾರೆ. ಹಾಗೆ ಗೈಸ್.
ಫ್ರೆಂಡ್ಸ್, ನಾವು ಚಿಪ್ಸ್ ಎಲ್ಲನೂ ಮಾಡಾದ್ಮೇಲೆ ಇದು ಹಲಸಿನ ಚಾರಿನ ಅಥವಾ ಸಾರಿನ ಅಂತ ಗೊತ್ತಿಲ್ಲ, ಹಲಸಿನ ಚಾರಿ ಇರಬೇಕಲ್ವ ಗೈಸ್. ಅದೇನಿರ್ತದೆ ನೋಡಿ, ನಾವು ಆ ಗಟ್ಟಿದಿಡೋದಿಲ್ಲ ಮತ್ತು ಹಲಸಿನ ಬೇಳೆನೂ ಕೂಡ ಹಾಕೋದಿಲ್ಲ. ಅದೆಲ್ಲನೂ ತೆಗೆದು ಈ ಥರದ್ದು ಬಿಳಿ ಬಿಳಿ ಅದೊಂದು ಇರ್ತದೆ ನೋಡಿ, ಅದನ್ನು ನೀರು ಹಾಕಿ ಬೇಯಿಸಿ ಸುಂದರವ್ರಿಗೆ ಹಾಕ್ತಾರೆ. ಹೀಗೆ ಹಸಿದು ಹಾಕಿದ್ರೆ ಅವರಿಗೆ ಜೀರ್ಣ ಆಗೋದಿಲ್ಲ, ಅಜೀರ್ಣ ಆಗಿಬಿಡ್ತದೆ. ಹಾಗಾಗಿ ಅದೇನೇನೆಲ್ಲ ಆಗ್ತದೆ ಅವರಿಗೆಲ್ಲವ. ಹಾಗಾಗಿ ನೀರು ಹಾಕಿ ಬೇಯಿಸಿ ಚೆನ್ನಾಗಿ ಕರಗ್ತದೆ, ಅದು ಸ್ಮೂತ್ ಸ್ಮೂತ್ ಆಗ್ತದೆ. ಆಗ ಅವರಿಗೆ ಪಾಲು ಮಾಡಿಕೊಡೋದು. ಇದೊಂದು ತಪ್ಪಲೆ ಇದ್ದದ್ದು ಸುಂದರಿಗೆ, ಸಿಂಗರಿಗೆ ಮತ್ತು ಚಂದುಗೆ ಮೂರಿಗೂ ಸರಿ ಆಗ್ತದೆ. ಇದು ಇಷ್ಟು ಇರೋದಿಲ್ಲ, ಇನ್ನೂ ಕಡಿಮೆ ಆಗ್ತದೆ ಬೆಂದು ಅದು ಸ್ಮೂತ್ ಆಗ್ತದೆ ನೋಡಿ, ಇನ್ನೂ ಕಡಿಮೆ ಆಗ್ತದೆ. ಅದಾದಮೇಲೆ ಅವರಿಗೆ ಕೊಡೋದು. ಇವತ್ತು ಬೇಯಿಸಿಟ್ರೆ ನಾಳೆ ಬೆಳಿಗ್ಗೆ ಅದು ಎಲ್ಲನೂ ತಣ್ಣಾಗ್ತದೆ, ಆಮೇಲೆ ಕೊಡೋದು ಅವರಿಗೆ ಅಕ್ಕ ಚಲನು ಕೊಟ್ಟಾದಮೇಲೆ. ಹಾಗೆ ಗೈಸ್, ಅಂದರೆ ಸು ಎಮ್ಮೆಗಳಿಗೆ ಹಸುಗೆಲ್ಲನೂ ಹಲಸಿನ ಹಣ್ಣು ಅಂತಂದರೆ ತುಂಬ ಪ್ರಿಯ ನೋಡಿ. ಹಲಸಿನ ಹಣ್ಣಿನ ಪರಿಮಳ ಬಂತು ಅಂದರೆ ಅವರು ಕೂಗ್ತಾರೆ. ಮನೇಲಿ ಏನಾದ್ರು ಹಲಸಿನ ಹಣ್ಣು ತಂದುಬಿಟ್ರೆ ಅವ್ರಿಗೆ ಪರಿಮಳ ಬಂತು ತಂದುಬಿಟ್ರೆ ಕೂಗ್ತದೆ ಗೈಸ್. ಹಾಗಾಗಿ ಅವ್ರಿಗೆ ಸ್ವಲ್ಪ ಇಷ್ಟ ನೋಡಿ. ಈ ಥರ ಎಲ್ಲ ಮಾಡಿಕೊಟ್ರೆ ತಿಂತಾರೆ. ಹಸಿದು ಮಾತ್ರ ಹಾಕಬಾರ್ದು, ಅಜೀರ್ಣ ಆಗ್ತದೆ. ಈ ಥರ ಬೇಯಿಸಿ ಹಾಕಬೇಕು ಅಂತ ಹೇಳಿದ್ದು. ಹಾಗೆ.
ಓಕೆ ಫ್ರೆಂಡ್ಸ್, ಸಮಯವನ್ನು ಈಗ ಸಂಜೆ ಆರು ಗಂಟೆಗೆ ಬಂತು. ಹಾಗೆ ನಾನು ವ್ಲೋಗನ್ನು ಎಂಡ್ ಮಾಡೋದಕ್ಕೆ ಬಂದೆ ಫ್ರೆಂಡ್ಸ್. ಇವತ್ತು ಒಬ್ಬರು ಕಾಮೆಂಟ್ ಮಾಡಿದರು, ಅವತ್ತಿನ ದಿನ ಒಬ್ಬರು ಕಾಮೆಂಟ್ ಮಾಡಿದರು ಆಯಿತಾ, ನಿರ್ಮಲಾ ನಾಯ್ಕ್ ಅಂತ ಅಂದ್ಬಿಟ್ಟು, ನಮ್ಮಣ್ಣನ ಸ್ಮೈಲ್ ತುಂಬ ಇಷ್ಟ ಸಿಸ್ಟರ್, ಆದರೆ ನೀವು ಅದಕ್ಕೇನು ರಿಪ್ಲೈ ಮಾಡಲಿಲ್ಲ ಅಂತ ಹೇಳಿದ್ರಾ. ನಾನು ಅವರಿಗಂತಲ್ಲ, ಯಾರೇ ಆದ್ರೂ ಸರಿ ಫ್ರೆಂಡ್ಸ್, ಅಂದರೆ ನಾವು ಅವರನ್ನೇ ಉದ್ದೇಶಿಸಿ ಏನು ಹೇಳ್ತಾ ಇಲ್ಲ ಗೈಸ್. ಯಾರೇ ಕಾಮೆಂಟ್ ಮಾಡಿದ್ರು ಅಂದರೆ ನನ್ನ ಸಲುವಾಗಿ, ಅಂದರೆ ನನ್ನ ಸಪೋರ್ಟಿಗೋಸ್ಕರ ಅವರೊಂದು ಕಾಮೆಂಟ್ ಅಂತ ಮಾಡ್ತಾರೆ ನೋಡಿ, ಅದು ಬ್ಯಾಡ್ ಕಮೆಂಟ್ ಆಗಲಿ ಮತ್ತು ಒಳ್ಳೆ ಕಮೆಂಟ್ ಆಗಲಿ, ಪ್ರತಿಯೊಬ್ಬರಿಗೂ ಹಾರ್ಟ್ ಸಿಂಬಲ್ ಕಳಿಸ್ತೀನಿ ನಾನು. ನಾನು ಯಾವಾಗ ಕಾಮೆಂಟ್ಸ್ ಎಲ್ಲ ಓದ್ತೀನಿ ನೋಡಿ, ಆವಾಗಲೇ ನಾನು ಹಾರ್ಟ್ ಸಿಂಬಲನ್ನು ಕಳಿಸ್ಬಿಡ್ತೇನೆ. ಅಂದರೆ ಅವ್ರದ್ದು ಅವರೊಂದು ಅಮೂಲ್ಯವಾದಂಥ ಅವರ ಸಮಯವನ್ನು ತಗೊಂಡು ನನಗೋಸ್ಕರ ಸಪೋರ್ಟ್ ಮಾಡೋದಕ್ಕೆ ಮೆಸೇಜನ್ನು ಟೈಪ್ ಮಾಡೋದಕ್ಕಾದರೂ ಒಂದು ನಿಮಿಷ ಮತ್ತು ಒಂದು ಐದಾರು ಸೆಕೆಂಡ್ಗಳನ್ನಾದ್ರು ತಗೊಂಡು ನನಗೋಸ್ಕರ ಸಪೋರ್ಟ್ ಮಾಡೋದಕ್ಕೆ ಕಾಮೆಂಟನ್ನು ಬರೀತಾರೆ ನೋಡಿ. ಅದು ಕೆಟ್ಟದಾದ್ರೂ ಸರಿ ಒಳ್ಳೆಯದಾದ್ರೂ ಸರಿ, ಅದಕ್ಕೋಸ್ಕರ ನಾನು ಹಾರ್ಟ್ ಸಿಂಬಲನ್ನು ಕಳಿಸೇ ಕಳಿಸ್ತೀನಿ ಫ್ರೆಂಡ್ಸ್. ಹಾಗೆ ಇವ್ರಿಗೂ ಕೂಡ ಕಳಿಸಿದ್ದೆ ನಾನು, ಮತ್ತು ಇವಾಗ ಅವರಿಗೋಸ್ಕರ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ನಿರ್ಮಲಾ ನಾಯ್ಕ ಅವರಿಗೆ. ನನಗೆ ಎಂಥ ರಿಪ್ಲೈ ಕೊಡಬೇಕು ಅಂತ ಗೊತ್ತಾಗಲಿಲ್ಲ. ಅಂದರೆ ನಾನು ಅದೊಂದು ಸಪೋರ್ಟ್ ರೀತಿಯಾದಂಥದ್ದು ಕಾಮೆಂಟ್ ಅಂತ ಹೇಳ್ಕೊಂಡು ಏನೂ ರಿಪ್ಲೈ ಮಾಡಿಲ್ಲ. ಅಂದರೆ ಅಣ್ಣನ ಮಾತಾಡಿಸ್ಬೇಕಿತ್ತು ಅಥವಾ ಎಂಥದ್ದು ಅಂತ ಗೊತ್ತಾಗಿಲ್ಲ. ಹಾಗೆ ಅಂದರೆ ಅಣ್ಣನ ಮಾತಾಡಿಸೋ ಹಾಗಿದ್ದರೆ ನೀವು ಕಾಮೆಂಟಲ್ಲಿ ತಿಳಿಸ್ಬೇಕಾಯ್ತು, ನನಗೆ ಯಾವ ರೀತಿ ರಿಪ್ಲೈಯನ್ನು ನೀವು ಕೇಳ್ತಾಯಿದ್ರಿ ಅಂತ ನನಗೆ ಗೊತ್ತಾಗಲಿಲ್ಲ ಗೈಸ್. ಹಾಗಾಗಿ ಏನೂ ರಿಪ್ಲೈಯನ್ನು ಮಾಡಿಲ್ಲ. ಮತ್ತು ಇವತ್ತು ವ್ಲೋಗಲ್ಲೇ ಮಾತಾಡಿ ಕೇಳುವ ಅಂತ ಅಂದ್ಕೊಂಡೆ. ಹಾಗೆ ಫ್ರೆಂಡ್ಸ್, ಮತ್ತು ವೀಡಿಯೋಸ್ಗಳಿಗೂ ಎಲ್ಲದಕ್ಕೂ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾಯಿದ್ದೀರಾ, ತುಂಬ ಖುಷಿ ಆಯಿತು ಗೈಸ್. ಹಾಗೆ ಮೊದಲೆಲ್ಲ ಆದರೆ ಫ್ರೆಂಡ್ಸ್ ನಾನು ಜಾಸ್ತಿ ವೀಡಿಯೋಸ್ಗಳನ್ನೂ ಹಾಕ್ತಾ ಇರಲಿಲ್ಲ, ಹಾಗೆ ಜಾಸ್ತಿ ಕಾಮೆಂಟ್ಸ್ಗಳು ಏನು ಬರ್ತಾ ಇರಲಿಲ್ಲ. ಹಾಗಾಗಿ ಪ್ರತಿಯೊಂದು ಕಾಮೆಂಟ್ಸ್ಗೂ ಏನೇನು ರಿಪ್ಲೈನ ಕೊಡಬೇಕಾಗ್ತದೆ ನೋಡಿ, ಅದೆಲ್ಲನೂ ಟೈಪ್ ಮಾಡಿ ಸೆಂಡ್ ಮಾಡ್ತಿದ್ದೆ. ಆದರೆ ಈಗ ಹಾಗಾಗೋದಿಲ್ಲ, ಕಾಮೆಂಟ್ಸ್ಗಳು ಜಾಸ್ತಿ ಬರ್ತದೆ. ಮತ್ತು ಪ್ರತಿದಿನ ಕೂಡ ನಾನು ವೀಡಿಯೋಸ್ಗಳನ್ನೆಲ್ಲ ಹಾಕ್ತಾ ಇರೋದ್ರಿಂದ ಪ್ರತಿಯೊಂದು ಕಾಮೆಂಟ್ಗೂ ಟೈಪ್ ಮಾಡ್ಕೊಂತ ರಿಪ್ಲೈ ಕೊಡ್ತಾ ಇರೋದಕ್ಕೆ ಆಗೋದಿಲ್ಲ. ಹಾಗಾಗಿ ಕಾಮೆಂಟನ್ನು ಓದಿದ ತಕ್ಷಣ ಕೆಟ್ಟದಿರಲಿ ಒಳ್ಳೆ ರೀತಿಯ ಕಮೆಂಟ್ ಇರಲಿ, ಹಾರ್ಟ್ ಸಿಂಬಲನ್ನು ಸೆಂಡ್ ಮಾಡಿಬಿಡ್ತೀನಿ. ಇಲ್ಲ ಅದು ಅಲ್ಲದೆ ಮತ್ತು ಅವಶ್ಯಕತೆ ಇರುವಂಥದ್ದು ಅಂದರೆ ಒಂದು ಒಳ್ಳೆ ವಿಚಾರವನ್ನೆಲ್ಲ ವ್ಲೋಗಲ್ಲೇ ಮಾತಾಡೋ ಹಾಗಿದ್ದರೆ ನಾನು ಅಂಥ ಕಾಮೆಂಟ್ಸನ್ನು ವ್ಲೋಗಲ್ಲೇ ಮಾತಾಡ್ತೀನಿ. ಹಾಗಾಗಿ ಫ್ರೆಂಡ್ಸ್, ಪ್ರತಿಯೊಂದು ಕಾಮೆಂಟ್ಸ್ಗಳಿಗೂ ನನಗೆ ರಿಪ್ಲೈಯನ್ನು ಕೊಡ್ತಾ ಇರೋದಕ್ಕಾಗೋದಿಲ್ಲ. ಹಾಗಂತ ಯಾರೂ ಕಾಮೆಂಟನ್ನು ಮಾಡಿಲ್ಲ. ಅಂದರೆ ನಾನು ಮೊದಲೇ ನನ್ನ ಆಲೋಚನೆ ಏನಿತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಗೈಸ್. ಹಾಗಾಗಿ ಹಿಂದೊಮ್ಮೆನೂ ಕೂಡ ಈ ವಿಚಾರವನ್ನು ಹೇಳಿದ್ದೆ, ಮತ್ತು ಇವಾಗಲೂ ಕೂಡ ಹೇಳ್ಕೊಂಡೆ ಗೈಸ್ ಈ ಥರ ವಿಚಾರ ಇದ್ದದ್ದನ್ನು. ಹಾಗೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರು ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.